ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಬೇಕಾಗ್ತದ. ಒಂದು ಸುಳ್ಳು ಸಾಕ್ಷಿ ಹೇಳೋದು, ಒಂದು ಸುಳ್ಳು ಸ್ಟೇಟ್ಮೆಂಟ್ ಕೊಡೋದು, it is an offence.
ಸರ್, ನೀವೇನೋ
ತಂದಿರೋದೇ 6,000, ನೀವು ಮಾಡಿರೋದು 21,451 ಬಿಲ್ ಮಾಡ್ರಿ ಸರ್.
ಸರ್, ಪರಿಶೀಲನೆ ಮಾಡ್ತೀವಿ.
ಪರಿಶೀಲನೆ ಅಲ್ಲ, ಮಾಡ್ಲೇಬೇಕು ಸರ್. ಮತ್ತೆ ನೀವು ಹಂಗೆ ಒಳಗೆ ಯಾರಿಗಾನ ಹಂಚಿದ್ರೆ ಮತ್ತೆ ಅದು ಕಿರಿಕಿರಿ ಆಗ್ತದೆ ನೋಡಿ ಸರ್.
ಇಲ್ಲ.
ಜನರಿಗೆ ಕಸದ ಬಕೆಟ್ ಕೊಡದೆ ಬಿಲ್ ಎತ್ತುವಳಿ, 32 ಲಕ್ಷ ರೂಪಾಯಿ ದುಡ್ಡು ಲಬಕ್ ಸ್ವಾಹ, ಗುತ್ತೇದಾರರ ವಿರುದ್ಧ ಸದಸ್ಯರು ಆಕ್ರೋಶ. ಮಾನ್ವಿ ಪುರಸಭೆ ಸಭಾಂಗಣದಲ್ಲಿ ಇತ್ತೀಚೆಗೆ 2025ನೇ ಸಾಲಿನ ಸರ್ವ ಸದಸ್ಯರ ಸಾಮಾನ್ಯ ಸಭೆಯನ್ನ ಬುಧವಾರದಂದು ಕರೆಯಲಾಗಿತ್ತು. ಪ್ರತಿ ಸಭೆಯಲ್ಲಿ ಸಾಮಾನ್ಯವಾಗಿ ಚರ್ಚೆಯಾಗುವ ವಿಷಯಗಳಾದ ವಾರ್ಡಿನಲ್ಲಿ ನೀರು ಪೂರೈಕೆಯಾಗುತ್ತಿಲ್ಲ, ಬೀದಿ ದೀಪಗಳು ಇಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ, ಇನ್ನು ಅನಧಿಕೃತ ಲೇಔಟ್ ಮತ್ತು ಸಿಎ ಸೈಟ್ಗಳ ಬಗ್ಗೆ, ಹೀಗೆ ಹತ್ತಾರು ವಿಚಾರಗಳ ಬಗ್ಗೆ ಸದಸ್ಯರು ಪ್ರತಿ ಸಭೆಯಂತೆ ಅಧ್ಯಕ್ಷರಿಗೆ, ಮುಖ್ಯಾಧಿಕಾರಿಗಳ ಗಮನಕ್ಕೆ ತಂದರು. ಆದರೆ 27 ವಾರ್ಡ್ಗಳಲ್ಲಿ ಜನರಿಗೆ ಹಸಿ ಕಸ, ಒಣ ಕಸವನ್ನು ಸಂಗ್ರಹಿಸಲು ಬಕೆಟ್ಗಳನ್ನು ಕೊಡಲು, ಉಚಿತವಾಗಿ ವಿತರಿಸಲು ಸರ್ವೆ ಕಾರ್ಯ ನಡೆದಿದೆ. ಕ್ರಿಯಾ ಯೋಜನೆ ಪ್ರಕಾರ ಪ್ರತಿ ಮನೆಗೆ 2 ಫೈಬರ್ ಬಕೆಟ್ಗಳನ್ನು ಕೊಡಬೇಕಾಗುತ್ತದೆ. ಆದರೆ ಸರ್ವೆ ಪ್ರಕಾರ 21,000ಕ್ಕೂ ಅಧಿಕ ಬಕೆಟ್ಗಳನ್ನು ತರದೆ ಕೇವಲ 5,500 ಪ್ಲಾಸ್ಟಿಕ್ ಬಕೆಟ್ಗಳನ್ನು ತಂದು ಯಾವ ವಾರ್ಡಿನ ಜನರಿಗೂ ವಿತರಿಸದೆ ಇದರ ಹೆಸರಲ್ಲಿ 32 ಲಕ್ಷ ರೂಪಾಯಿ ಹಣ ಎತ್ತುವಳಿ ಮಾಡಿದ್ದಾರೆ ಎಂಬ ವಿಚಾರವನ್ನ ಕೆಲ ಪುರಸಭೆ ಸದಸ್ಯರು ಆಕ್ರೋಶದಿಂದ ಹೊರಹಾಕಿ ಕೂಡಲೇ ಗುತ್ತೇದಾರರನ್ನ ಲೈಸೆನ್ಸ್ ಕಪ್ಪು ಪಟ್ಟಿಗೆ ಸೇರಿಸಿ ಎಂದು ಗಮನ ಸೆಳೆದಿದ್ದಾರೆ.
ಅಂತಿಮ ಈ ಅವಧಿಯ, ನಮ್ಮ ಅವಧಿಯ ಅಂತಿಮ ಒಂದು ಸಭೆ. ಈ ಸಭೆಯಲ್ಲಿ ಈಗಾಗಲೇ 7 ವರ್ಷ 2 ತಿಂಗಳಿಂದ ಬಹಳಷ್ಟು ಮಾತಾಡಿದ್ವಿ. ಬಹಳ ಈ ಒಂದು ದನಗಳು, ಬಿಡಾಡಿ ದನಗಳು ಮತ್ತು ಈ ಬೀದಿ ನಾಯಿಗಳ ಬಗ್ಗೆ ಇಡೀ ಮಾನವ ತರಣಗೊಂಡು ಬಿಡೋದು. ಪತ್ರಕರ್ತ ಸಹಿತ ನ್ಯೂಸ್ ಮಾಡಿದ್ರು. ಏನು ಮಾಡಿದ್ರೆ ಸಂಬಂಧಪಟ್ಟ ಸ್ಟಾಫ್ನವರಾಗಲಿ, ನಮ್ಮದು ಅಧಿಕಾರಿಗಳಾಗಲಿ ಅದರ ಬಗ್ಗೆ ಏನು ಯಾವ ಕ್ರಮನೇ ಕೈಗೊಂಡಿಲ್ಲ.
ಮಲ್ಲಿಕಾರ್ಜುನ ಅವರು, ಏನ್ ಪ್ರಶ್ನೆ?
ಮಾಡ್ಕೊಂಡು ಡಸ್ಟ್ಬಿನ್ ಕೊಡ್ತಾರೆ ಮನೆ ಮನೆ ಅಂತ ಹೇಳಿ ಬಂದಿರಿ.
ಈಗ ಡಸ್ಟ್ಬಿನ್ಸ್ ಎಲ್ಲ ಬಂದಿದೆ ಸರ್, ನಾಳೆ
ನನ್ಗೆ ಗೊತ್ತಿಲ್ಲ. ಅಲ್ಲಿ ನಾನು ವಾರ್ಡ್ನಾಗ ಜನ ನಾನು ಪ್ರಶ್ನೆ ಮಾಡಿದ್ದು, ಆದ್ರೆ ನಿಮ್ಮವ್ರು ಬಂದು ಡಸ್ಟ್ಬಿನ್ ಕೊಡ್ತೀವಿ ಅಂತ ಹೇಳ, ಯಾವಾಗ ಕೊಡ್ತೀರಿ, ಏನ್ ಮಾಡಿರಿ, ತಿಂದಿರಿ ಅಂತ ನಾನು ಕೇಳ್ತಾ ಮಾರ್ಕೊಂಡು.
ಇಲ್ಲ ಸರ್, ಡಸ್ಟ್ಬಿನ್ಸ್ ಬಂದಿದೆ, ನಾಳೆ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಸರ್.
ಯಾರ ಗಮನಕ್ಕೆ ಐತೆ ಡಸ್ಟ್ಬಿನ್ ಬಂದಿದ್ದು?
ಹೌದು ಸರ್.
ಎಲ್ಲಿದಾವ ಡಸ್ಟ್ಬಿನ್ಗಳು?
ಇದೆ ಸರ್, ಸ್ಟಾಕ್ ಇದೆ ಸರ್.
ಅಲ್ಲಿ ಯಾಕೆ ಇಟ್ಕೊಂಡು ಕೂತಪ್ಪ? ಇಲ್ಲಿ ತಂದು ಶಾಂಪಲ್ ಇಡಬೇಕಿತ್ತು ಬಂದವ ಅಂತ ಹೇಳಿ.
ಸರ್, ಹೊರಗಡೆ ಸ್ಟಾಕ್ ಅಲ್ಲಿ 3 ತಿಂಗಳೆಲ್ಲ ಸರ್, ನಾಳೆನೇ ಮಾಡ್ತೀವಿ.
ಏನ್ ಮಾಡ್ತೀರಿ?
ನಾಳೆ.
ಡಸ್ಟ್ಬಿನ್ ಎಲ್ಲದಾವ?
ನಾಳೆ ಅಂತ ಹೇಳ್ತಾ
ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಬೇಕಾಗ್ತದ.
ಸರ್, ನೀವು
ಒಂದು ಸುಳ್ಳು ಸಾಕ್ಷಿ ಹೇಳೋದು, ಒಂದು ಸುಳ್ಳು ಸ್ಟೇಟ್ಮೆಂಟ್ ಕೊಡೋದು, it is an offence. ಎದ್ದೇಳಿ ನೀವು ಮಾತಾಡ್ರಿ. ಸುಳ್ಳು ಯಾಕೆ ಹೇಳ್ತೀರಿ ನೀವು?
ಸರ್, ನಾನು ನಾಳೆಯಿಂದ ಡಿಸ್ಟ್ರಿಬ್ಯೂಟ್ ಮಾಡ್ತೀನಿ ಅಂತ ಹೇಳ್ತಾ ಇದೀವಿ.
ಅಧ್ಯಕ್ಷರು ಕೂಡ ಮಾತಾಡಿದೀವಿ ಸರ್.
ರೆಸಲ್ಯೂಷನ್ದಾಗ ಈ ಪಾಯಿಂಟ್ ನೋಟ್ ಮಾಡ್ರಿ. 15 ದಿವಸ ಸುಳ್ಳು ಅನ್ನೋ ಒಂದು ಸುಳ್ಳು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಅವ್ರ ಮೇಲೆ ಕ್ರಮ ಕೈಗೊಳ್ರಿ.
ಸರ್, ನಾನು ಯಾವುದೇ ರೀತಿ ಸುಳ್ಳು ಹೇಳಿಲ್ಲ.
ಒಬ್ಬ ರೆಸ್ಪಾನ್ಸಿಬಲ್ ಜವಾಬ್ದಾರಿಯುತ ಅಧಿಕಾರಿಯಾಗಿ ಈ ಒಂದು ಸಭೆಯಲ್ಲಿ, ಜವಾಬ್ದಾರಿಯುತ ಒಂದು ಸಭೆಯಲ್ಲಿ ಒಂದು ಸುಳ್ಳು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ವಿಡಿಯೋದಲ್ಲಿ ರೆಕಾರ್ಡ್ ಆಗಿದೆ. ತಾವು ದಯಮಾಡಿ ರೆಸಲ್ಯೂಷನ್ ಪಾಸ್ ಮಾಡಿ ಅವ್ರ ವಿರುದ್ಧ ಏನ್ ಕ್ರಮ ಕೈಗೊಳ್ಬೇಕಂತ ನಾನು ಮನವಿ ಮಾಡ್ತಿದ್ದೇನೆ.
ಇಲ್ಲ, ನಾವು ಸದಸ್ಯರಿಗೆ 794 ಒಬ್ಬ ಸದಸ್ಯರಿಗೆ ಬರ್ತಾವ. ನೀವು ಹೋಗಿ ಒಂದ್ 8-10 ಕೋಟಿ ಕೇಸಿ ಎಲ್ಲ ಈ ವಾರಿನಲ್ಲಿ ಎಲ್ಲ ಕೊಟ್ಟಿದೀವಿ ಅಂತ ಮಾಡಕ್ಕೆ, ಮೋಸ ಮಾಡಕ ನೀವು ರೆಡಿ ಆಗಿರ ಅಂತ ನನಗೆ ಅನ್ಸಕತ್ತದ. 32 ಲಕ್ಷ ರೂಪಾಯಿ ಬಿಲ್ ಆಗಿ 2 ತಿಂಗಳ ಮೇಲೆ ಆಗಿದೆ, 15 ದಿನ ಆಗಿದೆ. ಡಸ್ಟ್ ಅಂದ್ರೆ ಅಡ್ವಾನ್ಸ್ ಬಿಲ್ ಆಗಕ್ ಸಾಧ್ಯ ಇಲ್ಲ. ಆದ್ರೆ ಅದು ಏನೋ ಒಂದು ಇದರಿಂದ ಹೇಳ್ಯಾನ, ಅದು ಬೇಡ.
ತಂದಿಲ್ಲ ಅವರು.
ನಾವು ದಯವಿಟ್ಟು ನಾವ್ ಏನ್ ಕೇಳಕತ್ತೀವಿ ಅಂದ್ರೆ ಸರ್, ನೀವು ಇವಾಗ ಅಲ್ಲಿ ನಾವು ರಾಜಾ ಸುಭಾಷ್ ಚಂದ್ರ ನಾಯ್ಕ ಅವರು, ನಾವು ಒಂದು 8-10 ಜನ ಒಂದು ದಿನ ಹಗಲೆಲ್ಲ ಕೂತು ನೈಟ್ ನಲ್ಲಿ ನಾವು ಮತ್ತೆ ಉಲ್ಟಾ ಏನು ಕಳಿಸಿದ್ವಿ ಮೂರು ಟ್ರಿಪ್ ಟ್ರ್ಯಾಕ್ಟರ್ ಅಲ್ಲಿ, ಮತ್ತೆ ಬಂದಿರೋದನ್ನು ಮೂರೇ ಟ್ರಿಪ್ ಅಲ್ಲಿ.
5,000 ತಂದ.
ನೀವು ಏನು ಜಾಸ್ತಿ ಬಂದವ ಜಾಸ್ತಿ, ಇದು ಎಲ್ಲ ತಪ್ಪು. ಪೂರ್ತಿ 100ಕ್ಕೆ 101% ಇದು ತಪ್ಪು. ಇದು ಏನ್ ನೀವು ಯಾವುದೇ ಒಂದು ಇದು ಕೇಳಿದ್ರೆ ನಾನು ಹೇಳ್ತೀನಿ ಸರ್.
ಇಲ್ಲ, ಅದೇನು ಪರಿಶೀಲನೆ ಮಾಡ್ತೇವೆ ಸರ್.
ಪರಿಶೀಲನೆ ಒಂದನೇದು. ಇದು ಲೆಕ್ಕದಲ್ಲಿ ಬಹಳಷ್ಟು ನೀವ್ ಏನ್ ಮಾಡಿ ಅಂದ್ರೆ ಜಗ್ಗಿ ಡಸ್ಟ್ಬಿನ್ ಆಗ್ತಾವ, ಅದರಲ್ಲಿ ಫೈಬರ್ ತರ್ಬೇಕಂತ ಐತೆ, ನೀವು ಪ್ಲಾಸ್ಟಿಕ್ ತಂದ್ರಿ. ಒಂದನೇದು ನೀವು ಉದ್ದೇಶ ಏನೈತೆ ಅಂದ್ರೆ ಡಸ್ಟ್ಬಿನ್ ಜಗ್ಗಿರ್ತಾವ, ಲೆಕ್ಕ ಯಾರು ಮಾಡಲ್ಲ. ಮೊದಲನೇದು ಇವು ಬಿಲ್ ಮಾಡಿರೋ ಉದ್ದೇಶ ಮೇಲೆ ಒತ್ತಡದಿಂದ ನೀವು ಮಾಡಿರೋದು ಸರ್.
22,000 ತರ್ಬೇಕು ಸರ್, 22,000. ಬರೀ 5,000 ಇಟ್ಟಿದ್ದಾರೆ.
21,451.
ಸರ್, ಅದು ಪರಿಶೀಲನೆ ಮಾಡಿ.
ಆ ಟೆಂಡರ್ ಪ್ರಕ್ರಿಯೆ ಪ್ರಕಾರ ಸೈಜ್ ಇಲ್ಲ.
ಏನು ಮಾಡಿದ್ರಿ ನಮಗೆ ಬಿಲ್ ಮಾಡಿಕೊಟ್ರ ಅಂತ ನಾವು ಬೆಂಗಳೂರು ತನಕ ಕಂಪ್ಲೇಂಟ್ ಮಾಡಿದ್ವಿ, ಬಿಲ್ ಮಾಡಬೇಡ ಅಂತ ನಿಮಗೂ ಕಂಪ್ಲೇಂಟ್ ಕೊಟ್ಟಿವಿ.
ಇಲ್ಲಿ ನಾ ಕೊಟ್ಟ ಕಂಪ್ಲೇಂಟ್ ಇಲ್ಲಿ ನೋಡಿದಾವ, ನಾ ಕೊಟ್ಟಿರೋ ಕಂಪ್ಲೇಂಟ್ಗಳು ಇಲ್ಲೇ ಇದಾವ.
ಆದ್ರೆ ತಡಿ ತಡಿ
ಆಯ್ತು
ದಯವಿಟ್ಟು ಇದರಲ್ಲಿ ನೀವೇನ್ ಹೇಳಕತ್ತೀರಲ್ಲ ಸರ್, ಯಾವುದೇ ರೀತಿಯಿಂದ ಸರಿಯಾದ ಕ್ರಮ ಇಲ್ಲ, ಪೂರ್ತಿ ಬೋಗಸ್. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನಾವು ಇವತ್ತಿಗೂ ಯಾವುದೇ ಒಂದು ಚರ್ಚೆ ಮಾಡಿಲ್ಲ. ನಾವ್ ಯಾವುದೇ ಬಿಲ್ ಯಾಕೆ ಮಾಡ್ರಿ ಅಂತ ಕೇಳಲ್ಲ. 21,451 ಡಸ್ಟ್ಬಿನ್ ಕಸ ತಂದ ಅದ್ರಲ್ಲಿ ಇಟ್ಟರು ನಾವೇನು ಅಬ್ಜೆಕ್ಷನ್ ಮಾಡ್ತಲ್ಲ. ತಂದಿರೋದೇ 6,000, ನೀವು ಮಾಡಿರೋ 21,451 ಬಿಲ್ ಮಾಡ್ರಿ ಸರ್.
ಸರ್, ಪರಿಶೀಲನೆ ಮಾಡ್ತೇವೆ.
ಪರಿಶೀಲನೆ ಅಲ್ಲ, ಮಾಡ್ಲೇಬೇಕು ಸರ್. ಮತ್ತೆ ನೀವು ಹಂಗೆ ಒಳಗೆ ಯಾರಿಗಾನ ಹಂಚಿದ್ರೆ ಮತ್ತೆ ಅದು ಕಿರಿಕಿರಿ ಆಗ್ತದೆ ನೋಡಿ ಸರ್.
ಇಲ್ಲ ಇಲ್ಲ.
ಅನ್ಯಾಯ ವಿರುದ್ಧ ಹೋರಾಡಕತ್ತೀವಿ ನಾವು. ನಮ್ಮ ನಮ್ಮ ಸ್ವಂತ ಆಸ್ತಿಗೆ ನಮ್ಮ ಇದು ಹೋರಾಡಕತ್ತಿಲ್ಲ ನಾವು. ಜನರ ಹಕ್ಕು, ಜನರ ಹಕ್ಕ, ಜನರ ಆಸ್ತಿ ಇದು, ಜನರ ದುಡ್ಡು ಇದು. ಇದು ಎಷ್ಟು ಕಬಳಕೆ ನಡೆದ ಎಂಬುದು ಅದು ಸತ್ಯ ಹೊರ ಸತ್ಯಾಂಶ ಹೊರಗೆ ಬರ್ಬೇಕಂತ ಹೇಳಿದ್ರೆ ನಾವು ಇದು ಕಾಯಕತ್ತೀವಿ ಸರ್.
ಇಲ್ಲ, ಪರಿಶೀಲನೆ ಮಾಡಿ, ಪರಿಶೀಲನೆ ಮಾಡಿ ಹಂಚಿಕೆ.
ಯಾವಾಗ ಮಾಡ್ತಾರೆ? ಎಷ್ಟು ಬೇಕದು?
ಈಗಾಗಲೇ ಇಲ್ಲಿ ತೋರಿಸಿ ನಿಮ್ಗೆ 32 ಲಕ್ಷ ಎಷ್ಟು ಚಿಲ್ಲರೆ ಕೊಟ್ಟಿದೆ ಅಂತ ತೋರಿಸಿರಿ. ಇದನ್ನು ರಿಕವರಿ ಮಾಡಿರಿ, ಆ ಗುತ್ತಿಗೆದಾರನ್ನ ಬ್ಲ್ಯಾಕ್ ಲಿಸ್ಟಿಗೆ ಹಾಕ್ರಿ. ಏನ್ರಿ ಇನ್ನೂ ಹೆಚ್ಚಿನ ಈಗ ಬೇಡಿಕೆ ಇದೆಯಲ್ಲ, ಹೇಳಿದ್ರಲ್ಲ ಬಸವರಾಜ್ ಸರ್ ಅವರು ಸದಸ್ಯರು, ಒಂದು ವಾರ್ಡಿಗೆ 700 ಬೇಕು, 800 ಬೇಕು, ಆ ರೀತಿ ತರ್ಸಂಗೆ ಹೆಚ್ಚಿಗೆ ತರಿಸಿ ವಿತರಣೆ ಮಾಡಿ. ಇಲ್ಲದ್ರೆ ಒಂದು ವಾರ್ಡಿಗೆ ನ್ಯಾಯ, ಒಂದು ವಾರ್ಡಿಗೆ ಅನ್ಯಾಯ ಆಗ್ತದ. ನೀವು ಅಧಿಕಾರಿಗಳು ಕುಂತು ನಮ್ಮ ಸದಸ್ಯರುಗಳಿಗೆ ಜಗಳ ಹಚ್ಚಿದಂಗೆ ಆಗ್ತದೆ.
ದಯವಿಟ್ಟು ಅವ್ರು ಯಾರು ಗುತ್ತೇದಾರನ ಬ್ಲಾಕ್ ಲಿಸ್ಟಿಗೆ ಹಾಕ್ರಿ. ನೀವು ಸಂಬಂಧಪಟ್ಟ ಕ್ವಾಂಟಿಟಿ ಇಲ್ಲ ಬೇರೆ ತರಿಸ್ರಿ. ನಿಮ್ಮ ಟೆಂಡರಲ್ಲಿ ಏನಿದೆ, ಒಂದು ಒಂದು ಬಕೆಟ್ ಎಷ್ಟಿದೆ, ಎಷ್ಟು ಕ್ವಾಂಟಿಟಿ ಇರಬೇಕು. ಅವ್ರು ಹೇಳಿದ್ರಲ್ಲ ಈಗ ಪ್ಲಾಸ್ಟಿಕ್ ನಿಷೇಧ, ಪ್ಲಾಸ್ಟಿಕ್ ಬೇಡ, ಫೈಬರ್ ಟೈಪ್ ತರ್ಸಂದ್ರಲ್ಲ, ಆ ರೀತಿ ವಿತರಣೆ ಮಾಡಲಿಕ್ಕೆ ಅನುಕೂಲ ಮಾಡಿ.
ನಾನೇ ಖುದ್ದಾಗಿ ಜನರಿಗೆ ಎದುರಾಗಿ ತೆರವುಗೊಳಿಸಿ ಡ್ರೈನ್ ಮಾಡ್ತಾ ಇದ್ದೀನಿ. ಅಬ್ಬಾಸ್ ಏನದ ಟೆಂಡರ್ ಆಗಿದೆ ಅಬ್ಬಾಸ್ ತಮ್ಮಂದು. ಆ ಟೆಂಡರ್ಗೆ ಪಾಪ ಅವ ಮೇಲೆ ಮೇಲೆ ಇದು ಮಾಡಿದ್ರೆ 3 ತಿಂಗಳಿಂದ ನಾನು ಹೇಳಿದ್ರೆ ತೆರವುಗೊಳಿಸ್ಲಿಲ್ಲ. ನಾನೇ ಖುದ್ದಾಗಿ ವಿಡಿಯೋ ಅದಾವ, ಫೋಟೋ ಅದಾವ. ನಿಮ್ಮವ್ರು ಯಾವ ಸಿಬ್ಬಂದಿ ಬಂದಿಲ್ಲ, ಯಾವ ಪೊಲೀಸ್ ವ್ಯವಸ್ಥೆ ಇಲ್ಲ, ಏನಿಲ್ಲ. 2-3 ಸಲ ಪತ್ರ ಕೊಟ್ಟೆ ನಾನು, ಆದರೂ ಅದ್ರ ಬಗ್ಗೆ ಅಂದ್ರೆ ಇದು ಪೂರಾ ಬೇಜವಾಬ್ದಾರಿಯಿಂದ ಏನದ ಪಟ್ಟಣದಲ್ಲಿ ಅನಧಿಕೃತ ಕಟ್ಟಡಗಳು ನಮ್ಮ ಸಿಬ್ಬಂದಿ ಕಡೆಯಿಂದ, ನಮ್ಮ ಸಿಬ್ಬಂದಿ ವರ್ಗದಿಂದ ಆಗ್ತಾ ಇದಾವೆ. ಅದಕ್ಕೆ ತಾವೇನಾರ ಸರ್ ಸ್ವಲ್ಪ ನಿಗಾ ವಹಿಸ್ಬೇಕಂತೇಳಿ ಮುಖ್ಯಾಧಿಕಾರಿಗಳಲ್ಲಿ ವಿನಂತಿ.
ಈ ಸರ್ವ ಸದಸ್ಯರ ಸಾಮಾನ್ಯ ಸಭೆಯಲ್ಲಿ ನಮ್ಮ ಲೋಪಗಳು ಬಯಲಿಗೆ ಬರುತ್ತವೆ ಎನ್ನುವ ವಿಚಾರದಿಂದ ಸಭೆಯಲ್ಲಿ ಸಂಬಂಧಪಟ್ಟ ಪುರಸಭೆ ಅಧಿಕಾರಿ ಜೆಇ ಚೇತನ್ ಅವರು ಗೈರಾಗಿದ್ದು ಕಂಡರೆ ಎಲ್ಲವೂ ಪ್ರೀ ಪ್ಲಾನ್ ಎಂಬ ಸಂಶಯ ಕಂಡುಬಂತು. ಇವೆಲ್ಲ ಬೆಳವಣಿಗೆ ಕಂಡರೆ ಒಮ್ಮೆ ನೋಡಿ ಎತ್ತ ಸಾಗುತ್ತಿದೆ ನಮ್ಮ ಮಾನ್ವಿ ಪುರಸಭೆ ಆಡಳಿತ ವ್ಯವಸ್ಥೆ. ಈ ಬಿಲ್ ಎತ್ತುವಳಿ ಬಗ್ಗೆ ಯಾರೂ ಇದುವರೆಗೆ ಹೊರಹಾಕದೇ ಇರುವುದು ದೊಡ್ಡ ದುರಂತ. ಅಭಿವೃದ್ಧಿ ಹೆಸರಲ್ಲಿ ಇಂತಹ ಇನ್ನೆಷ್ಟು ದುಡ್ಡು ಬಾಚಿರಬಹುದು ಎಂಬ ವಿಚಾರ ಜನ ಸಾಮಾನ್ಯರಲ್ಲಿ ಚರ್ಚೆಯಾಗುತ್ತಿದೆ.
451 ಬಿಲ್ ಮಾಡ್ರಿ ಸರ್.
ಸರ್, ಪರಿಶೀಲನೆ ಮಾಡಿ, ಪರಿಶೀಲನೆ ಮಾಡಿ.
ಇಲ್ಲಿ ನೀವೇನ್ ಹೇಳಕತ್ತೀರಲ್ಲ ಸರ್, ಯಾವುದೇ ರೀತಿಯಿಂದ ಸರಿಯಾದ ಕ್ರಮ ಇಲ್ಲ, ಪೂರ್ತಿ ಬೋಗಸ್. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನಾವು ಇವತ್ತಿಗೂ ಯಾವುದೇ ಒಂದು ಚರ್ಚೆ ಮಾಡಿಲ್ಲ. ನಾವು ಯಾವುದೇ ಬಿಲ್ ಯಾಕೆ ಮಾಡ್ರಿ ಅಂತ ಕೇಳಲ್ಲ. 21,451 ಡಸ್ಟ್ಬಿನ್ ಕಸ ತಂದದ್ರಲ್ಲಿ ಇಟ್ಟರು ನಾವೇನು ಅಬ್ಜೆಕ್ಷನ್ ಮಾಡ್ತಲ್ಲ. ತಂದಿರೋದೇ 6,000, ನೀವು ಮಾಡಿರೋದು 21,451 ಬಿಲ್ ಮಾಡ್ರಿ ಸರ್.
ಸರ್, ಪರಿಶೀಲನೆ ಮಾಡಿ, ಪರಿಶೀಲನೆ ಮಾಡ್ತೀವಿ.
ಪರಿಶೀಲನೆ ಅಲ್ಲ, ಮಾಡ್ಲೇಬೇಕು ಸರ್. ಮತ್ತೆ ನೀವು ಹಂಗೆ ಒಳಗೆ ಯಾರಿಗಾರ ಹಂಚಿದ್ರೆ ಮತ್ತೆ ಅದು ಕಿರಿಕಿರಿ ಆಗ್ತದೆ ನೋಡಿ ಸರ್.